ದೇವನಹಳ್ಳಿಯಲ್ಲಿ dcm dk shivakumar ಅವರಿಗೂ ಕೂಡ ಅದ್ಧೂರಿಯಾಗಿ ಸ್ವಾಗತವನ್ನ ಮಾಡಲಾಗಿದೆ. ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ ಜೈ ಅಂತ ಹೇಳಿ ಕಾರ್ಯಕರ್ತರು ಜಯಘೋಷವನ್ನ ಕೂಗಿದ್ದಾರೆ. ಕಾಂಗ್ರೆಸ್ನ ಕಾರ್ಯಕರ್ತರಿಂದ ಡಿಕೆಶಿ ಪರ ಜೈಕಾರ ಮೊಳಗಿದೆ. ಚಿಕ್ಕಬಳ್ಳಾಪುರ ಸಚಿವ ಸಂಪುಟ ಸಭೆಗೆ ಹೋಗುವ ಸಂದರ್ಭದಲ್ಲಿ ಮುಂದಿನ ಮುಖ್ಯಮಂತ್ರಿ dk shivakumar ಅಂತ ಹೇಳಿ ಕಾರ್ಯಕರ್ತರು ಜೈಕಾರವನ್ನ ಹಾಕಿದ್ದಾರೆ. ಬಹಿರಂಗವಾಗಿ ಮಾತನಾಡಬೇಡಿ ಅಂತ ಅಂದ್ರೂ ಕೂಡ ಕಾರ್ಯಕರ್ತರು ಮಾತ್ರ ಸುಮ್ಮನೆ ಇರ್ತಾ ಇಲ್ಲ. ಕೈ ಕಾರ್ಯಕರ್ತರ ಉತ್ಸಾಹವನ್ನ ಕಂಡು dk shivakumar full ಖುಷಿ ಆಗ್ಬಿಟ್ಟಿದ್ದಾರೆ.